ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ ನಮ್ಮ ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಸ್ಯಾಮ್ಸಂಗ್ನಲ್ಲಿ ಹೊಸದಾಗಿ ಲಾಂಚ್ ಆಗಿರ್ತಕ್ಕಂಥ ಹೊಸ ಟೂ ತೌಸಂಡ್ ಟ್ವೆಂಟಿ ಫೈವ್ನ ಎ ಸಿ ಲೈನಪ್ಗಳ ಬಗ್ಗೆ ಮಾಹಿತಿಯನ್ನು ತಂದಿದ್ದೀನಿ. ಸೊ ಬನ್ನಿ, ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ನಿಮಗೆ ತಿಳಿದಿರೋ ಹಾಗೆ ಎಲ್ಲ ಬ್ರ್ಯಾಂಡ್ಗಳು ಒಂದು ಸರ್ತಿ ಎ ಸಿ ಮಾಡಲನ್ನು ಲಾಂಚ್ ಮಾಡಿದ ಮೇಲೆ ಅದು ಟೂ ತ್ರೀ ಇಯರ್ಸ್ ಆದ್ರೂ ಅದರಲ್ಲಿ ಅಪ್ಡೇಟ್ಸ್ ಏನೂ ಮಾಡೋದಿಲ್ಲ. ಪ್ರತಿ ವರ್ಷ ಮಾಡೆಲ್ನಲ್ಲಿ ಅಷ್ಟೇ, ಮಾಡೆಲ್ ನಂಬರ್ ಅಷ್ಟೇ ಚೇಂಜ್ ಮಾಡ್ತಾ ಹೋಗ್ತಾರೆ. ಬಟ್ ಈ ವರ್ಷದ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬರ್ತಕ್ಕಂಥ ಎ ಸಿ ಮಾಡೆಲ್ಗಳಲ್ಲಿ, ಅಂದರೆ ಸ್ಯಾಮ್ಸಂಗ್ನಲ್ಲಿ ಬರ್ತಕ್ಕಂಥ ಎ ಸಿಗಳಲ್ಲಿ ಪ್ರತಿಯೊಂದು ಫೀಚರ್ಸ್ಗಳನ್ನು ಕೂಡ ಅಪ್ಡೇಟ್ ಮಾಡಿದ್ದಾರೆ. ಹಾಗೆ ಮುಂಚೆ ಇರತಕ್ಕಂಥ ಪರ್ಫಾರ್ಮೆನ್ಸ್ಗಿಂತ ಈಗ ಇನ್ನೂ ಹೆಚ್ಚಿನ ಅಪ್ಗ್ರೇಡ್ ಜೊತೆಗೆ ನಿಮಗೆ ಈ ಎ ಸಿಗಳು ನಿಮಗೆ ಲಭ್ಯ ಇದೆ. ಅದರಲ್ಲಿ ಈ ವರ್ಷದ ಪ್ರತಿಯೊಂದು ಎ ಸಿಯಲ್ಲಿ ನೀವು ನೋಡಬೇಕಂದ್ರೆ ಒನ್ ಪಾಯಿಂಟ್ ಫೈವ್ ಟನ್ನ ಪ್ರತಿ ರೇಂಜ್ನಲ್ಲೂ ವೈಫೈ ಕನೆಕ್ಟಿವಿಟಿಯನ್ನು ಕೊಟ್ಟಿದ್ದಾರೆ. ಈಗಿನ ಎಲ್ಲ ರೇಂಜ್ಗಳಲ್ಲಿ ನಿಮಗೆ ಒಳ್ಳೆಯ ಸ್ಮಾರ್ಟ್ ಫೀಚರ್ಸ್ಗಳೊಂದಿಗೆ ಬರುತ್ತೆ. ಸೊ ಬನ್ನಿ, ಇವತ್ತಿನ ಒಂದು ವಿಡಿಯೋದಲ್ಲಿ ಈ ಫೀಚರ್ಸ್ಗಳ ಬಗ್ಗೆ ಡೀಟೇಲ್ಸ್ ಆಗಿ ನಿಮಗೆ ಡೆಮೋ ಮಾಡ್ತೀನಿ. ಬನ್ನಿ ಫ್ರೆಂಡ್ಸ್, ಮಾಡೆಲ್ನ ಒಂದು ಫಸ್ಟ್ ಲುಕ್ ಬಗ್ಗೆ ಮಾಹಿತಿನ ನಿಮಗೆ ಕೊಡ್ತೀನಿ. ಇವತ್ತಿನ ಡೆಮೋನಲ್ಲಿ ನೋಡ್ತಾ ಇರುವ ಎ ಸಿ ಇದೆ ಅಂತ ಹೇಳ್ಬೋದು. ಇದು ಒನ್ ಪಾಯಿಂಟ್ ಫೈವ್ ಟನ್ನ ಫೈವ್ ಸ್ಟಾರ್ ಎ ಸಿ ಅಂತ ಹೇಳ್ಬೋದು. ಮೇಲ್ಗಡೆ ಎಲ್ಲ ಬ್ರ್ಯಾಂಡಿಂಗನ್ನು ನೀವು ನೋಡ್ಬೋದು. ಮಾಡೆಲ್ ನಂಬರ್ ಬಂದು A R fifty F one nine D one five H N ಅಂತ. ಇದರ M R P seventy three thousand ಆಗಿದೆ. ಈಗ ಸೀಸನಲ್ ಆಫರ್ ಇರೋದ್ರಿಂದ ಫೈವ್ ಇಯರ್ ಕಾಂಪ್ರಿಹೆನ್ಸಿವ್ ವಾರಂಟಿ ಕೂಡ ನಿಮಗೆ ಸಿಗುತ್ತೆ. ಈ ವರ್ಷದ ಎಲ್ಲ ಎ ಸಿ ಲೈನಪ್ಪನ್ನು bespoke A I A C range ಅಂತ ಕರೀತಾರೆ.
Actually M R P nineteen nine ಇದೆ ಸರ್, ಡಿಸ್ಕೌಂಟ್ ಹಾಕಿ ಸಿಕ್ಸ್ಟೀನ್ ತೌಸಂಡ್ ಸರ್. ಹಾಂ, ಇದಕ್ಕೆ ಏನಿಲ್ಲ ಸರ್.
ಇದರ ಒಂದು ಸೈಜನ್ನು ನೀವು ನೋಡ್ಬೋದು. ಕಂಪೇರ್ ಟು ಎನಿ ಅದರ್ ಬ್ರ್ಯಾಂಡ್ನಲ್ಲಿ ನೀವು ಒನ್ ಪಾಯಿಂಟ್ ಫೈವ್ ಟನ್ ಎ ಸಿಯನ್ನು ನೋಡ್ತಿದ್ರೆ ಇದರ ಒಂದು ವಿಡ್ತ್ ಸೈಜ್ ಜಾಸ್ತಿ ಇದೆ ಅಂತ ಹೇಳ್ಬೋದು.
ಇದು
ಅಂದರೆ ಇದರ ಕೂಲಿಂಗ್ ಔಟ್ಪುಟ್ಸ್ ಜಾಸ್ತಿ ಇರೋದ್ರಿಂದ ನೀವು ಒಂದು ಬಿಗ್ ಸೈಜ್ ರೂಮ್ಗೂ ಈ ಎ ಸಿಯನ್ನು ಅಳವಡಿಸ್ಬೋದು.
ಇನ್ವರ್ಟರ್ ಕಂಪ್ರೆಸರ್ ಬರುತ್ತೆ ಸರ್. ಇದು ಇದು ನಿಮಗೆ ನೈನ್ಟೀನ್ ಫೈವ್ ಮಟ್ಟ ಆಗ್ತದೆ ಲಾಸ್ಟ್. ಕಾಸ್ಟ್ ಜಾಸ್ತಿ ಆಗುತ್ತಲ್ಲ,
ಮೇಲ್ಗಡೆ ಒಂದು ಸ್ಟೀಲ್ನ ರಸ್ಟ್ ಮೆಶ್ಗಳನ್ನು ಕೊಟ್ಟಿದ್ದಾರೆ. ಏರ್ ಫಿಲ್ಟರ್ ಇದು, ನೀವು ಈಸಿಯಾಗಿ ಇದನ್ನು ರಿಮೂವ್ ಮಾಡಿ ಕ್ಲೀನ್ ಮಾಡ್ಬೋದು.
ಫೈವ್ ಸ್ಟಾರ್ ಇದ್ರೆ ಅದು ಅದು ಜಾಸ್ತಿ. ಇದು ಸೆವೆಂಟೀನ್ ಫೈವ್
ಈ ವರ್ಷದ SAMSUNG ಎ ಸಿ ನಿಮಗೆ ಅಪ್ ಟು ಫಿಫ್ಟಿ ಏಯ್ಟ್ ಡಿಗ್ರಿನಲ್ಲಿಯೂ ಕೂಡ ಕಾರ್ಯವನ್ನು ನಿರ್ವಹಿಸುತ್ತೆ.
ಸ್ಟೋರೇಜ್ ಸೇಮ್ ಇವು ರೆಗ್ಯುಲರ್ ರೋಟರಿ ಕಂಪ್ರೆಸರ್, ಇದು ಇನ್ವರ್ಟರ್ ಕಂಪ್ರೆಸರ್ ಸರ್.
ಇದು ಟೂ ಸ್ಟಾರ್ ಅಂದರೆ
ಮುಂಚೆ ಬರ್ತಕ್ಕಂಥ ಎ ಸಿಗೆ ಇದರಲ್ಲಿ ಏನು ವ್ಯತ್ಯಾಸಪ್ಪ ಏನಂದರೆ, ಇಲ್ಲಿ ಈ ವರ್ಷ one point five ton three star ಇರಲಿ ಫೈವ್ ಸ್ಟಾರ್ ಇರಲಿ, ಒಂದು ಸ್ಟಾರ್ಟಿಂಗ್ ಮಾಡೆಲಿಂದ ಪ್ರತಿಯೊಂದು ಎಲ್ಲ ಮಾಡೆಲ್ಗೂ ನಿಮಗೆ ವೈಫೈ ಕನೆಕ್ಟಿವಿಟಿಯನ್ನು ನಿಮಗೆ ಕೊಟ್ಟಿದ್ದಾರೆ. ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ವೈಫೈ ನೆಟ್ವರ್ಕ್ನಲ್ಲಿ ನೀವು ಈ ಎ ಸಿಯನ್ನು ರಿಜಿಸ್ಟರ್ ಮಾಡಿ ಸ್ಮಾರ್ಟ್ ಥಿಂಗ್ಸ್ ಆ್ಯಪ್ನ ಮುಖಾಂತರ ಆ್ಯಡ್ ಮಾಡಿದರೆ ಇದರಲ್ಲಿ ಬರ್ತಕ್ಕಂಥ ಎಲ್ಲ ಎ ಐ ಸ್ಮಾರ್ಟ್ ಫೀಚರ್ಸ್ಗಳನ್ನು ನೀವು ಅಪ್ಲಿಕೇಶನ್ನಿಂದ ಯೂಸ್ ಮಾಡ್ಬೋದು. ನೀವು ಮನೆಗೆ ಬಂದ ಮೇಲೆ ಎ ಸಿಯನ್ನು ಸ್ಟಾರ್ಟ್ ಮಾಡ್ತೀರಲ್ಲ, ಆವಾಗ ಒಂದು ರೂಮ್ ಟೆಂಪ್ರೇಚರನ್ನು ಸೆಟ್ ಮಾಡಲಿಕ್ಕೆ ರಿಮೋಟ್ ಎಲ್ಲ ಹುಡ್ಕಾಡ್ತೀರಾ. ರಿಮೋಟಿಂದನೇ ನೀವು ಮ್ಯಾನುವಲಿ ನಿಮಗೆ ಒಂದು ಯೂಸ್ಫುಲ್ ಆದಂಥ ಮೋಡನ್ನು ಸೆಟ್ ಮಾಡಿ ಯೂಸ್ ಮಾಡ್ತೀರಾ. ಸೊ ಈ ಎ ಐ ಆಟೋ ಕೂಲಿಂಗನ್ನು ಯೂಸ್ ಮಾಡಿದರೆ ನಿಮ್ಮ ಆ್ಯಪ್ನಿಂದಾನೇ ಅದು ಹೊರಗಡೆ ಇರ್ತಕ್ಕಂಥ ಟೆಂಪ್ರೇಚರನ್ನು, ವೆದರ್ ಕಂಡೀಷನ್ನ ನೋಡಿ ಅನಲೈಸ್ ಮಾಡುತ್ತೆ. ಹಾಗೆ ಇಂಡೋರ್ನಲ್ಲಿ ಇರ್ತಕ್ಕಂಥ ಟೆಂಪ್ರೇಚರನ್ನು ನೋಡಿ ಯೂಸೇಜ್ ಪ್ಯಾಟರ್ನನ್ನು ಅನಲೈಸ್ ಮಾಡಿ ನಿಮಗೆ ಕಂಫರ್ಟ್ ಕೊಡಲಿಕ್ಕೆ ಒಂದು ಬೆಸ್ಟ್ ಮೋಡನ್ನು ಸೆಲೆಕ್ಟ್ ಮಾಡುತ್ತೆ. ಅದರಿಂದ ವಿದ್ಯುತ್ ಕೂಡ ಉಳಿಸುತ್ತೆ, ಹಾಗೆ ನಿಮಗೆ ಒಂದು ಬೆಸ್ಟ್ ಕಂಫರ್ಟ್ ಕೊಡಲಿಕ್ಕೆ ಒಂದು ಬೆಸ್ಟ್ ಮೋಡನ್ನು ಸೆಟ್ ಮಾಡುತ್ತೆ. ಅದರ ಜೊತೆಗೆ ಇದರಲ್ಲಿ ಬರ್ತಕ್ಕಂಥ ಎ ಐ ಎನರ್ಜಿ ಮೋಡ್ನಿಂದ ನೀವು ಆಲ್ಮೋಸ್ಟ್ ಅಪ್ ಟು ಥರ್ಟಿ ಪರ್ಸೆಂಟ್ವರೆಗೂ ಎನರ್ಜಿಯನ್ನು ಉಳಿಸ್ಬೋದು. ಅದು ಹೆಂಗಂದರೆ, ಆ ಸ್ಮಾರ್ಟ್ ಥಿಂಗ್ಸ್ ಅಪ್ಲಿಕೇಶನ್ ಬರೋದ್ರಲ್ಲಿ ಎ ಐ ಎನರ್ಜಿ ಮೋಡ್ ಅಂತ ಒಂದು ಆಪ್ಷನ್ ಇರುತ್ತೆ. ಅದನ್ನು ನೀವು ಆ್ಯಕ್ಟಿವೇಟ್ ಮಾಡಿ ಈ ಎ ಸಿಯನ್ನು ಯೂಸ್ ಮಾಡಿದರೆ ಅದು ಕಂಪ್ರೆಸರನ್ನು ಸ್ಪೀಡನ್ನು, ಫ್ರೀಕ್ವೆನ್ಸಿಯನ್ನು ಆಪ್ಟಿಮೈಸ್ ಮಾಡಿ ನಿಮಗೆ ಅಡಿಷ್ನಲ್ ಆಗಿ ಒಂದು ಅಪ್ ಟು ಥರ್ಟಿ ಪರ್ಸೆಂಟ್ವರೆಗೂ ಎನರ್ಜಿಯನ್ನು ಸೇವ್ ಮಾಡುತ್ತೆ. ವಿದೌಟ್ ಕಾಂಪ್ರಮೈಸಿಂಗ್ the cooling ನಿಮಗೆ ಅದು ಒಂದು ಒಳ್ಳೆಯ ಕೂಲಿಂಗನ್ನು ಮೇಂಟೈನ್ ಇಡುತ್ತೆ, ಹಾಗೆ ಎನರ್ಜಿಯನ್ನು ಕೂಡ ಸೇವ್ ಮಾಡುತ್ತೆ. ನೆಕ್ಸ್ಟ್, ಈ ಎ ಸಿಯಲ್ಲಿ five in one convertible modes ಬರೋದ್ರಿಂದ ಈ ಎ ಸಿಯನ್ನು ನೀವು ನಿಮ್ಮ ಅವಶ್ಯಕತೆ ತಕ್ಕಂತೆ ಐದು ಬೇರೆ ಬೇರೆ ಲೆವೆಲ್ಗಳಲ್ಲಿ ಅಡ್ಜಸ್ಟ್ ಮಾಡಿ ಯೂಸ್ ಮಾಡ್ಬೋದು. ನೀವು ಮುಂಚೆ ನೋಡಿರ್ಬೋದು, non inverter A C fixed ಸ್ಪೀಡ್ನಲ್ಲಿ ಒಂದೇ ಕೆಪಾಸಿಟಿಯಲ್ಲಿ ರನ್ ಆಗ್ತಾಯಿತ್ತು. ಹಾಗೆಯೇ ಈ ಎ ಸಿಯನ್ನು ಕೂಡ ನೀವು ಒಂದು ಫಿಕ್ಸ್ಡ್ ಕೆಪಾಸಿಟಿ ಅಂದರೆ ಫೋರ್ಟಿ ಪರ್ಸೆಂಟು ಅಥವಾ ಸಿಕ್ಸ್ಟಿ ಪರ್ಸೆಂಟು ಆ ಕೆಪಾಸಿಟಿಯಲ್ಲಿ ರನ್ ಮಾಡಿ ನಿಮ್ಮ ಅವಶ್ಯಕತೆ ಮುಗಿದಾದ್ಮೇಲೆ ಒಂದು ಆಟೋ ಮೋಡ್ಗೆ ಯೂಸ್ ಮಾಡಿದರೆ ಅದು ಎನರ್ಜಿ ಕನ್ಸಂಪ್ಷನ್ ಕೂಡ ಉಳಿಸುತ್ತೆ. ನೀವು non inverter A C use ಮಾಡ್ದಂಗೆ ಒಂದು ಫೀಚರ್ಸ್ ಕೂಡ ಇದರಲ್ಲಿ ಆ್ಯಡ್ ಆದಂಗೆ ಆಗುತ್ತೆ. ಸೊ ಇದರಲ್ಲಿ ಬರ್ತಕ್ಕಂತಹ ಐದು ಕನ್ವರ್ಟಿಬಲ್ ಮೋಡ್ಸ್ಗಳಂದರೆ, ಈ ಎ ಸಿಯ ಕೆಪಾಸಿಟಿಯನ್ನು ನೀವು ಮನೆಯಲ್ಲಿ ಒಬ್ಬರೇ ಇದ್ದಾಗ ಫೋರ್ಟಿ ಪರ್ಸೆಂಟ್ ಕೆಪಾಸಿಟಿಯಲ್ಲೋ ಅಥವಾ ಇಬ್ಬರು ಜನ ಇದ್ದಾಗ ಸಿಕ್ಸ್ಟಿ ಪರ್ಸೆಂಟು, ಮೂರು ಜನ ಇದ್ದರೆ ಏಯ್ಟಿ ಪರ್ಸೆಂಟು, ನಾಲ್ಕು ಜನ ಇದ್ದರೆ ಹಂಡ್ರೆಡ್ ಪರ್ಸೆಂಟ್ ಕೆಪಾಸಿಟಿಯಲ್ಲಿ ನೀವು ಎ ಸಿಯನ್ನು ರನ್ ಮಾಡ್ಬೋದು. ಮನೆಯಲ್ಲಿ ಪಾರ್ಟಿ ಫಂಕ್ಷನ್ಸ್ ಏನಾದರೂ ಒಕೇಶನ್ ಇದ್ದಾಗ ಅಥವಾ ಜಾಸ್ತಿ ಹ್ಯುಮಿಡಿಟಿ ಇದ್ದಾಗ ಈ ಎ ಸಿಯನ್ನು ನೀವು ಎಕ್ಸ್ಪಾಂಡ್ ಮಾಡ್ಬೋದು. ಅಂದರೆ ಒನ್ ಟ್ವೆಂಟಿ ಪರ್ಸೆಂಟ್ ಕೂಡ ರನ್ ಮಾಡ್ಬೋದು. ಆ ಟೈಮ್ನಲ್ಲಿ ಇದು ಒನ್ ಪಾಯಿಂಟ್ ಫೈವ್ ಟನ್ ಥರ ಇರ್ತಕ್ಕಂಥ A C one point seven ton ಥರ ವರ್ಕ್ ಆಗುತ್ತೆ. ಸೊ ಹೈ ಹ್ಯುಮಿಡಿಟಿ ಇದ್ದಾಗ ಅಥವಾ ಜಾಸ್ತಿ ಆ್ಯಕ್ಟಿವಿಟಿ ಇದ್ದಾಗ, ಹೀಟ್ ಲೋಡ್ ಜಾಸ್ತಿ ಇದ್ದಾಗ ಈ ಎ ಸಿಯನ್ನು ನೀವು ಒನ್ ಟ್ವೆಂಟಿ ಪರ್ಸೆಂಟ್ನಲ್ಲೂ ಕೂಡ ರನ್ ಮಾಡ್ಬೋದು. ಅದು ಅನ್ಲಿಮಿಟೆಡ್ ಟೈಮ್ವರೆಗೂ ನಿಮಗೆ ರನ್ ಆಗುತ್ತೆ.
ನೆಕ್ಸ್ಟ್ ಇಂಪಾರ್ಟೆಂಟ್ ಫೀಚರ್ ಏನಪ್ಪ ಅಂತಂದರೆ ಅದು welcome cooling ಅಂತ ಹೇಳ್ಬೋದು. ನೀವು ಆಫೀಸ್ ಮುಗಿದಾದ್ಮೇಲೆ ಮನೆಗೆ ರೀಚ್ ಆಗೋಕ್ಕಿಂತ ಮುಂಚೆ ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ರೂಮ್ನಲ್ಲಿರುವ ಎ ಸಿಯು ನೀವು ಮನೆಗೆ ಬರೋಕ್ಕಿಂತ ಮುಂಚೆ ಅಂದರೆ ಥರ್ಟಿ ಕಿಲೋಮೀಟರ್ ರೇಡಿಯಸ್ನಲ್ಲಿ ನೀವೇನಾದರೂ ಇದ್ದರೆ ಈ ಸ್ಮಾರ್ಟ್ ಥಿಂಗ್ಸ್ ಆ್ಯಪ್ನಿಂದ ಒಂದು ನೋಟಿಫಿಕೇಷನ್ ಬರುತ್ತೆ. ಸೊ ನೀವು ಮನೆಗೆ ರೀಚ್ ಆಗೋಕ್ಕಿಂತ ಮುಂಚೆ ನಿಮ್ಮ ಎ ಸಿಯನ್ನು ನೀವು ಆನ್ ಮಾಡಲು ಬಯಸುತ್ತೀರಾ ಹೇಗೆ ಅಂತ ಕೇಳುತ್ತೆ, ನಿಮಗೆ ಒಂದು ನೋಟಿಫಿಕೇಷನಲ್ಲಿ ಬರುತ್ತೆ. ಸೊ ನೀವು ಮನೆಗೆ ರೀಚ್ ಆಗೋಕ್ಕಿಂತ ಮುಂಚೆನೇ ನಿಮ್ಮ ರೂಮ್ ತಂಪಾಗಿರಲಿಕ್ಕೆ ನೀವು ಆ ನೋಟಿಫಿಕೇಷನಿಂದನೇ ಆ ಸ್ಮಾರ್ಟ್ ಥಿಂಗ್ಸ್ ಅಪ್ಲಿಕೇಶನ್ನ ಮುಖಾಂತರ ಎ ಸಿಯನ್ನು ಆನ್ ಮಾಡ್ಬೋದು. ಸೇಮ್ ಅದೇ ಥರ ಅವೇ ಕೇರ್ ಅಂತಲೂ ಒಂದು ಫೀಚರ್ ಇದೆ. ಅದು ನೀವು ಮನೆಯಲ್ಲಿದ್ದಾಗ ಎ ಸಿ ಆನ್ ಮಾಡಿಟ್ಟಿರ್ತೀರ, ಹಾಗೆ ಮರೆತು ಮನೆಯಿಂದ ಹೊರಗಡೆ ಹೋದ್ಮೇಲೆ ನೀವು ಸೇಮ್ ರೇಡಿಯಸ್ನಲ್ಲಿ ಒನ್ ಫಿಫ್ಟಿ ಮೀಟ್ರಿಂದ ತರ್ಟಿ ಕಿಲೋಮೀಟರ್ ಒಳಗಡೆ ನೀವು ಏನಾದರೂ ಇದ್ದರೆ ಸೇಮ್ ನೋಟಿಫಿಕೇಷನ್ ನಿಮಗೆ ತಿರ್ಗಾ ಬರುತ್ತೆ. ನೀವು ಎ ಸಿಯನ್ನು ಸ್ವಿಚ್ ಆಫ್ ಮಾಡದೆ ಹಾಗೆ ಹೋಗಿದ್ದೀರಾ, ಅದನ್ನು ಆಫ್ ಮಾಡಲು ಬಯಸಿದ್ದೀರಾ ಅಂತ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಅಲ್ಲಿಂದನೇ ನೀವು ಎ ಸಿಯನ್ನು ಆಫ್ ಮಾಡಿ ಎನರ್ಜಿಯನ್ನು ಸೇವ್ ಮಾಡ್ಬೋದು. ನೀವು ಮನೆಗೆ ಬಂದಾದಮೇಲೆ ನಿಮ್ಮ ಸ್ಮಾರ್ಟ್ಫೋನ್ ಎ ಸಿಗೆ ನಿಯರೆಸ್ಟ್ ಇದ್ದರೆ ನಿಮ್ಮ ಎ ಸಿಯಿಂದ ಮೊಬೈಲ್ಗೆ ಒಂದು ನೋಟಿಫಿಕೇಷನ್ ಅಥವಾ ಒಂದು ಆ್ಯಪ್ನ ಟಾಗಲ್ ಆನ್ ಆಗಿಬಿಡುತ್ತೆ. ಸೊ ನೀವು ಆ ರಿಮೋಟನ್ನು ಬಿಟ್ಟು ಮೊಬೈಲಿಂದನೇ ಎಲ್ಲ ಕಂಟ್ರೋಲ್ ಮಾಡ್ಬೋದು. Already A C WiFi compatible ಆಗಿರೋದ್ರಿಂದ, ಅದು ಸ್ಮಾರ್ಟ್ ಥಿಂಗ್ಸ್ ಆ್ಯಪ್ನ ಜೊತೆ ಇಂಟಿಗ್ರೇಟ್ ಆಗಿರೋದ್ರಿಂದ ನೀವು ಸ್ಯಾಮ್ಸಂಗ್ನದೇ ಆದ ಬಿಕ್ಸ್ಬಿ ವಾಯ್ಸ್ ಕಮಾಂಡ್ ಥ್ರೂ ಕೊಟ್ಟು ನೀವು ಎ ಸಿಯನ್ನು ಯೂಸ್ ಮಾಡ್ಬೋದು. ಸೇಮ್ ಅದೇ ಥರ ಅಲೆಕ್ಸಾನಿಂದನೂ ಹಾಗೆ ಗೂಗಲ್ ಅಸಿಸ್ಟಿಂದನೂ ನೀವು ಈ ಎ ಸಿಯನ್ನು ಕಂಟ್ರೋಲ್ ಮಾಡ್ಬೋದು. ಟೆಂಪ್ರೇಚರ್ ಜಾಸ್ತಿ ಕಡಿಮೆ ಮಾಡ್ಬೋದು, ಪವರ್ ಆನ್ ಆಫ್ ಮಾಡ್ಬೋದು. ಹಾಗೆ ನೀವು ಏನಾದರೂ ಮೋಡ್ಸ್ ಚೇಂಜ್ ಮಾಡೋದಿದ್ದರೂ ವಾಯ್ಸ್ ಕಮಾಂಡಿಂದ ಕೂಡ ನೀವು ಮಾಡ್ಬೋದು. ಇದು ಒಂದು ಒಳ್ಳೆಯ ಕನ್ವೀನಿಯೆಂಟ್ ಪಾಯಿಂಟ್ ಅಂತ ಹೇಳ್ಬೋದು. ಇದರಲ್ಲಿ ಸ್ಮಾರ್ಟ್ ಫಾರ್ವರ್ಡ್ ಫೀಚರ್ ಬರೋದ್ರಿಂದ ನೀವು ಎ ಸಿಯಲ್ಲಿ ಇನ್ ಫ್ಯೂಚರ್ ಹೊಸ ಅಪ್ಗ್ರೇಡ್ ಏನಾದರೂ ಬಂದಿದ್ದರೆ, ಹೊಸ ಅಪ್ಲಿಕೇಶನ್ನಲ್ಲಿ ಹೊಸ ಒಂದು ಫೀಚರ್ಸ್ ಏನಾದರೂ ಆ್ಯಡ್ ಆಗಿದ್ದರೆ ಆ ಅಪ್ಲಿಕೇಶನ್ನಿಂದಾನೇ ನೀವು ಡೌನ್ಲೋಡ್ ಮಾಡಿ ಆ ಫೀಚರನ್ನು ಯೂಸ್ ಮಾಡ್ಬೋದು. ಹೇಗೆ ನಿಮ್ಮ ಸ್ಮಾರ್ಟ್ಫೋನ್ಗೆ ಅಪ್ಡೇಟ್ಸ್ ಎಲ್ಲ ಬರ್ತಾ ಇರುತ್ತೋ ಮೊಬೈಲ್ನ ಆಪ್ಟಿಮೈಸೇಷನ್ಗೆ, ಹಾಗೆ ಹೊಸ ಫೀಚರ್ಸ್ ಏನಾದರೂ ಇದ್ದರೆ ಆ್ಯಡ್ ಆಗಿರುತ್ತೋ, ಅದೇ ಥರ ಇದರಲ್ಲಿ ಬರ್ತಕ್ಕಂಥ ಒಂದು ಸ್ಮಾರ್ಟ್ ಫಾರ್ವರ್ಡ್ ಫೀಚರ್ನಿಂದ ನೀವು ಒಂದು ಫ್ಯೂಚರ್ ಅಪ್ಗ್ರೇಡ್ಸ್ಗಳನ್ನು ತೊಗೊಳ್ಬೋದು. ಸ್ಮಾರ್ಟ್ ಥಿಂಗ್ಸ್ ಆ್ಯಪ್ನಲ್ಲಿ ಬರ್ತಕ್ಕಂಥ ಸ್ಮಾರ್ಟ್ ಕೇರ್ ವಿಸರ್ಡ್ನಲ್ಲಿ ಈ ಎ ಸಿಯಲ್ಲಿ ಕಾಣಿಸಕ್ಕಂತಹ ಮೈನರ್ ಎರರ್ಸ್ಗಳನ್ನು ನೀವು ಡಿಟೆಕ್ಟ್ ಮಾಡಿ ಸೊಲ್ಯೂಷನ್ ತೊಗೊಳ್ಬೋದು. ಹಾಗೆ ಏನಾದರೂ ಪಾರ್ಟ್ ರಿಪ್ಲೇಸ್ಮೆಂಟ್ ಏನಾದರೂ ಇದ್ದರೆ ಆ ಅಪ್ಲಿಕೇಶನ್ನಲ್ಲಿ ನಿಮಗೆ ಅದು ನೋಟಿಫೈ ಮಾಡುತ್ತೆ. ಸರ್ವಿಸ್ ಮೇಂಟೆನೆನ್ಸ್ ಏನಾದರೂ ಇದ್ದರೆ ನೀವು ರಿಕ್ವೆಸ್ಟ್ ಕಳಿಸ್ಬೋದು. ಹಾಗೆ ಎ ಟು ಝೆಡ್ ಇದರ ಒಂದು ಫಂಕ್ಷನನ್ನು ನೀವು ಮಾನಿಟರ್ ಮಾಡ್ಬೋದು. ನೆಕ್ಸ್ಟ್ ಇದರಲ್ಲಿ ಎ ಐ ಡಿಜಿಟಲ್ ಇನ್ವರ್ಟರ್ ಬರೋದ್ರಿಂದ ಕಡಿಮೆ ನಾಯ್ಸ್ ಲೆವೆಲ್ ಬರುತ್ತೆ, ಹಾಗೆ ಎನರ್ಜಿಯು ಕೂಡ ಕಡಿಮೆ ಕನ್ಸ್ಯೂಮ್ ಆಗುತ್ತೆ. ಹೆಂಗಂದರೆ inverter compressor, digital inverter compressor ಏನಿದೆಯಲ್ಲ ಅದರಲ್ಲಿಯೂ ಕೂಡ ಎ ಐ ಟೆಕ್ನಾಲಜಿನ ಇಂಟಿಗ್ರೇಟ್ ಮಾಡಿದ್ದು, ಅದು ಹೊರಗಡೆ ಇರ್ತಕ್ಕಂಥ ಒಂದು ವೆದರ್ ಕಂಡೀಷನ್ನ ನೋಡಿ ಅದರ ಹೊರಗಡೆಯ ಒಂದು ಔಟ್ಡೋರ್ನ ಟೆಂಪ್ರೇಚರ್ನ ಸೆನ್ಸ್ ಮಾಡುತ್ತೆ. ಹಾಗೆ ರೂಮ್ನಲ್ಲಿ ಮೇಂಟೈನ್ ಇರ್ತಕ್ಕಂಥ ಟೆಂಪ್ರೇಚರನ್ನು ಅನಲೈಸ್ ಮಾಡುತ್ತೆ. ಹಾಗೆ ಅದು ಯೂಸರ್ನ ಹ್ಯಾಬಿಟ್ಸ್ಗಳನ್ನು ಅನಲೈಸ್ ಮಾಡಿರುತ್ತೆ. ಯಾವ ಯಾವ ಟೈಮ್ನಲ್ಲಿ ನೀವು ಯಾವ ಥರ ಟೆಂಪ್ರೇಚರೆಲ್ಲ ಸೆಟ್ ಮಾಡಿರ್ತೀರೋ, ಯಾವ ಮೋಡ್ ಯೂಸ್ ಮಾಡಿರ್ತೀರೋ, ಸೊ ಅದೆಲ್ಲ ಅದನ್ನು ಅನಲೈಸ್ ಮಾಡಿ ನಿಮ್ಮ ಯೂಸೇಜ್ ಪ್ಯಾಟರ್ನನ್ನು ಅನಲೈಸ್ ಮಾಡಿ ಹಾಗೆ ಅದು ಕಂಪ್ರೆಸರ್ನ ಒಂದು ಆಪ್ಟಿಮೈಸೇಷನ್ನ ಚೆನ್ನಾಗಿ ಮಾಡಿ ಅಡಿಷ್ನಲ್ ಎನರ್ಜಿಯನ್ನು ಕೂಡ ಸೇವ್ ಮಾಡುತ್ತೆ. ಹಾಗೆ ಕಾಂಪ್ರೆಸರ್ನ ರಿಲಯಬಿಲಿಟಿಯನ್ನು ಕೂಡ ಜಾಸ್ತಿ ಮಾಡುತ್ತೆ. ಈ ಎ ಸಿಯಲ್ಲಿ ಫ್ಯಾನ್ನಲ್ಲಿ ಫೋರ್ ಸ್ಪೀಡ್ ಲೆವೆಲ್ ಇರೋದ್ರಿಂದ ಕಡಿಮೆ ಸ್ಪೀಡ್ ಇರುವಾಗ ಟ್ವೆಂಟಿ ಸಿಕ್ಸ್ ಡಿ ಬಿವರೆಗೂ ನಾಯ್ಸ್ ಇರುತ್ತೆ. ಹಾಗೆ ಹೈ ಸ್ಪೀಡ್ನಲ್ಲಿ ರನ್ ಹೋಗುವಾಗ up to forty three D ಬಿವರೆಗೂ noise level ಹೋಗುತ್ತೆ. ಹಾಗೆ ಇದು industries first A I digital inverter compressor ಇರೋದ್ರಿಂದ ಇದರಲ್ಲಿ first in the segment twin tube ಮಫ್ಲರನ್ನು use ಮಾಡಿದ್ದಾರೆ. ಹಾಗೆ ನಿಯೋಡೈಮಿಯಂ ಮ್ಯಾಗ್ನೆಟ್ಸ್ ಕೂಡ ಯೂಸ್ ಮಾಡಿದ್ದಾರೆ. ಹೀಗಾಗಿ ಇದನ್ನು ಇದರ ಒಂದು ಕಾಂಪ್ರೆಸರ್ನ ಟ್ವಿನ್ ಇನ್ವರ್ಟರ್ ಕಾಂಪ್ರೆಸರ್ ಅಂತಲೂ ಕರಿಬೋದು. ಇದರಿಂದ ಒಳ್ಳೆಯ ಒಂದು ರಿಲಯಬಿಲಿಟಿ ನಿಮಗೆ ಸಿಗುತ್ತೆ, ಡ್ಯೂರೇಬಿಲಿಟಿ ಕೂಡ ಸಿಗುತ್ತೆ. ಈ ಎ ಸಿಯಲ್ಲಿ ಲೋ ಡ್ಯೂರೇಷನ್ ಇರೋದ್ರಿಂದ ಇದು ಅಪ್ ಟು ಫಿಫ್ಟಿ ಏಯ್ಟ್ ಡಿಗ್ರಿವರೆಗೂ ಚೆನ್ನಾಗಿ ಕಾರ್ಯನಿರ್ವಹಿಸುತ್ತೆ. ಅದು ಯಾಕಪ್ಪ ಅಂತಂದರೆ ಈ ಟ್ವಿನ್ ಇನ್ವರ್ಟರ್ ಕಾಂಪ್ರೆಸರ್ ಇರೋದ್ರಿಂದ ಅದರಲ್ಲಿ ಫಸ್ಟ್ ಇನ್ the segment ಬಳಕೆ ಮಾಡಿರ್ತಕ್ಕಂಥ ಟ್ವಿನ್ ಟ್ಯೂಬ್ ಮಫ್ಲರ್ ಆಗಲಿ, ಹಾಗೆ ನಿಯೋಡೈಮಿಯಂ ಮ್ಯಾಗ್ನೆಟ್ಸ್ ಇರೋದ್ರಿಂದ ಇದು ಚೆನ್ನಾಗಿ ಕಾರ್ಯನಿರ್ವಹಿಸುತ್ತೆ. ಯಾವುದೇ ಬೇರೆ ಬ್ರ್ಯಾಂಡ್ನಲ್ಲಿ ನೀವು ನೋಡಬೇಕಂದ್ರೆ ಸ್ವಲ್ಪ ಸಮಯ ಆದಮೇಲೆ ಹೈ ಹ್ಯುಮಿಡಿಟಿ ಇರುವಾಗ ಸೊ ಕಾಂಪ್ರೆಸರ್ ಟ್ರಿಪ್ ಆಗ್ಬೋದು, ಚೋಕ್ ಆಗ್ಬೋದು, ಬ್ರೇಕ್ ಡೌನ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಸೊ ಇದರಲ್ಲಿ ಲೋ ಡ್ಯೂರೇಷನ್ ಇದೆ ಅಂತ ಹೇಳ್ಬೋದು. ಅದನ್ನು ಪ್ರಮಾಣೀಕರಿಸಲಿಕ್ಕೆ ಇಂಟರ್ಟೆಕ್ನಿಂದ ಸರ್ಟಿಫೈಡ್ ಕೂಡ ಆಗಿದೆ. ಸೊ ನಿಮಗೆ ಯಾವುದೇ ಟೈಮ್ನಲ್ಲೂ ಒಂದು ಅನ್ಮ್ಯಾಚ್ಡ್ ಕೂಲಿಂಗ್ ಪರ್ಫಾರ್ಮೆನ್ಸ್ ಜೊತೆ ಒಂದು ಒಳ್ಳೆಯ ಡ್ಯೂರೇಬಿಲಿಟಿ ಕೂಡ ಸಿಗತ್ತೆ. ಈ ಎ ಸಿಯಲ್ಲಿ hundred percent highly grooved copper ಕಾಯಿಲನ್ನು use ಮಾಡಿರೋದ್ರಿಂದ ಒಂದು ಒಳ್ಳೆಯ ಕೂಲಿಂಗನ್ನು ನಿಮಗೆ ಮೇಂಟೈನ್ ಆಗುತ್ತೆ. ಅದರ ಜೊತೆಗೆ ಅದರ ಒಂದು ಲೈಫನ್ನು ಎನ್ಹ್ಯಾನ್ಸ್ ಮಾಡಲಿಕ್ಕೆ ಒಂದು ಸ್ಪೆಷಲ್ ಕೆಮಿಕಲ್ ಕೋಟಿಂಗನ್ನು ಕೂಡ ಮಾಡಲಾಗಿದೆ. ಅದು ಇಂಡೋರ್ನಲ್ಲಿ ಬ್ಲೂ ಫಿನ್ ಕೋಟಿಂಗ್ ಅಂತ ಹೇಳ್ಬೋದು. ಹಾಗೆ ಔಟ್ಡೋರ್ನ ಮೇಲೆಯೂ ಕೂಡ ಒಂದು ಡ್ಯೂರಾಫಿನ್ ಅಲ್ಟ್ರಾ ಕೋಟಿಂಗನ್ನು ಕೊಟ್ಟಿರ್ತಾರೆ. ಇದರಿಂದ ಯಾವುದೇ ಹಾರ್ಶ್ ವೆದರ್ ಕಂಡೀಷನ್ನಲ್ಲಿ ರಸ್ಟ್ ಆಗಲಿ ಜಂಗ್ ಆಗಲಿ ಹಿಡಿಯೋದಿಲ್ಲ. ಅದರ ಲೈಫ್ ಕೂಡ ಜಾಸ್ತಿ ಇರುತ್ತೆ. ಒಂದು ಒಳ್ಳೆಯ ಕೂಲಿಂಗ್ ಪರ್ಫಾರ್ಮೆನ್ಸ್ ಕೂಡ ನಿಮಗೆ ಕಂಟಿನ್ಯೂ ಆಗಿ ಸಿಗ್ತಾ ಇರುತ್ತೆ.
ಟೂ ತೌಸಂಡ್ ಟ್ವೆಂಟಿ ಫೈವ್ನ ಹೊಸ ಎ ಸಿ ಲೈನಪ್ನಲ್ಲಿ ಇನ್ನೊಂದು ಬೆಸ್ಟ್ ಫೀಚರ್ ಅಂದರೆ ಮ್ಯಾಪ್ ವ್ಯೂ ಅಂತ ಹೇಳ್ಬೋದು. ನೀವು ನೋಡ್ಬೋದು ಸ್ಕ್ರೀನಲ್ಲಿ ಒಂದು ತ್ರೀ ಡಿ ಮ್ಯಾಪ್ ಶೋ ಆಗುತ್ತೆ. ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ಎಲ್ಲ ರೂಮ್ಗಳಲ್ಲಿನ ಅಪ್ಲಯನ್ಸ್ಗಳನ್ನು ಕಂಬೈನ್ ಮಾಡಿ ಒಂದು ತ್ರೀ ಡಿ ಮ್ಯಾಪ್ ನಿಮಗೆ ಕೊಡುತ್ತೆ. ಆ ಮ್ಯಾಪ್ನಲ್ಲಿ ಆ ವೀವಿಂಗ್ ನಿಮಗೆ ಇರುತ್ತಲ್ಲ, ಆವಾಗ ಎಲ್ಲ I O T enable ಡಿವೈಸ್ಗಳು ನಿಮಗೆ ಶೋ ಆಗ್ತವೆ. ನೀವು ನಿಮ್ಮ ಸ್ಮಾರ್ಟ್ ಥಿಂಗ್ಸ್ ಆ್ಯಪಿಂದನೇ ಎಲ್ಲ ಡಿವೈಸ್ಗಳನ್ನು ಕಂಟ್ರೋಲ್ ಮಾಡ್ಬೋದು, ಹಾಗೆ ಮ್ಯಾನೇಜ್ ಮಾಡ್ಬೋದು. I O T enable ಡಿವೈಸ್ಗಳಾದಂಥ lighting system ಆಗಲಿ, AirConditioner ಆಗಲಿ, ಏನಾದರೂ ಡೋರ್ ಕರ್ಟನ್ಸ್ ಇದ್ದರೆ, ವ್ಯಾಕ್ಯೂಮ್ ಕ್ಲೀನರ್ಗಳಾಗಲಿ, ಹಾಗೆ ರೆಫ್ರಿಜರೇಟರ್ನ ಟೆಂಪ್ರೇಚರ್ಸ್ ಆಗಲಿ, ಎ ಸಿ ಆಗಲಿ, ಇನ್ನಿತರ I O T enable ಡಿವೈಸ್ಗಳನ್ನು ನೀವು ಒಂದೇ ಆ್ಯಪ್ನಿಂದ ಅದು ಕಂಟ್ರೋಲ್ ಮಾಡ್ಬೋದು, ಹಾಗೆ ಮ್ಯಾನೇಜ್ ಮಾಡ್ಬೋದು. ಟೆಂಪ್ರೇಚರ್ ಜಾಸ್ತಿ ಕಡಿಮೆ ಆಗೋದಾಗಲಿ, ಹಾಗೆ ಆ ಮೂರು ಮೋಡ್ಸ್ಗಳನ್ನು ಕೂಡ ನೀವು ಯೂಸ್ ಮಾಡ್ಬೋದು. ಮಾರ್ನಿಂಗ್ನಲ್ಲಿ ಮತ್ತು ನೈಟ್ ಟೈಮ್ನಲ್ಲಿ ಅಥವಾ ಇನ್ನಿತರ ನಿಮ್ಮ ಒಂದು ಪ್ರೈವೇಟ್ ಟೈಮ್ನಲ್ಲಿ ಯಾವುದೇ ಒಂದು ಕೆಲಸ ಮಾಡ್ತಿದ್ರು ಆ ಮೂಡ್ ತಕ್ಕಂಗೆ ನೀವು ಒಂದು ಅಪ್ಲಯನ್ಸ್ಗಳನ್ನು ಸ್ವಿಚ್ ಮಾಡ್ಬೋದು. ರಿಯಲ್ ಟೈಮ್ ಪವರ್ ಕನ್ಸಂಪ್ಷನ್ನ ಮಾನಿಟರ್ ಮಾಡ್ಬೋದು. ಬೇರೆ ಬೇರೆ ರೂಮ್ಗಳಲ್ಲಿನ ಒಂದು ಟೆಂಪ್ರೇಚರನ್ನು ನೋಡ್ಬೋದು. ಯಾವ ಥರ ಏರ್ ಕ್ವಾಲಿಟಿ ಇದೆ ಅದನ್ನು ಕೂಡ ಮಾಡ್ಬೋದು.
ರೂಮ್ ಟೆಂಪ್ರೇಚರ್ ಜೊತೆ ಹಾಗೆ ಆ ಡಿವೈಸ್ಗಳ ಅಪ್ಲಯನ್ಸ್ಗಳ ಒಂದು ಹೆಲ್ತನ್ನು ಕೂಡ ನೀವು ಮಾನಿಟರ್ ಮಾಡ್ಬೋದು. ಇದು ಒಂದು ಒಳ್ಳೆಯ ಬೆಸ್ಟ್ ಮಾಡರ್ನ್ ಫೀಚರ್ ಅಂತಲೇ ಹೇಳ್ಬೋದು.
ಕೊನೆಯದಾಗಿ ವಾರಂಟಿ ಬಗ್ಗೆ ಹೇಳಬೇಕಂದ್ರೆ ಈ ಎ ಸಿಯಲ್ಲಿ ನಿಮಗೆ one year complete comprehensive warranty ಸಿಗತ್ತೆ. ಹಾಗೆ ಕಾಂಪ್ರೆಸರ್ಗೆ ನಿಮಗೆ ಟೆನ್ ಇಯರ್ ವಾರಂಟಿ ಕೂಡ ಸಿಗತ್ತೆ. ಅದರ ಜೊತೆಗೆ ಇನ್ವರ್ಟರ್ ಪಿ ಸಿ ಬಿ ಮತ್ತು ಔಟ್ಡೋರ್ನಲ್ಲಿ ಇರ್ತಕ್ಕಂಥ ಒಂದು ಇನ್ವರ್ಟರ್ ಪಿ ಸಿ ಬಿಗೆ ಕಂಪ್ಲೀಟ್ ಫೈವ್ ಇಯರ್ವರೆಗೂ ಅಡಿಷ್ನಲ್ ವಾರಂಟಿ ನಿಮಗೆ ಸಿಗತ್ತೆ. ಸಮ್ಟೈಮ್ಸ್ ಅದು ಆಫರ್ ಸೀಸನ್ನಲ್ಲಿ ನಿಮಗೆ ಕಾಂಪ್ರಿಹೆನ್ಸಿವ್ ಫೈವ್ ಇಯರ್ವರೆಗೂ ಬ್ರ್ಯಾಂಡ್ಸ್ಗಳು ವಾರಂಟಿ ನಿಮಗೆ ಕೊಡ್ತಾ ಇರುತ್ತೆ. ಸೊ ಅದು ಒಳ್ಳೆಯ ವಿಷಯ ಅಂತ ಹೇಳ್ಬೋದು. ಈ ಎ ಸಿಯಲ್ಲಿ ಇವನ್ಲಿ ಕೂಲಿಂಗನ್ನು ಡಿಸ್ಟ್ರಿಬ್ಯೂಟ್ ಮಾಡಲಿಕ್ಕೆ ಫೋರ್ ವೇ ಸ್ವಿಂಗ್ ಬರುತ್ತೆ. ಇನ್ನೂ ಅನೇಕ ಫೀಚರ್ಸ್ಗಳಾದಂತಹ five in one convertible modes ಆಯಿತು, ಮತ್ತು ಆಟೋ ಕ್ಲೀನ್ ಆಯಿತು. ಅದು ಮೂರು ಲೆವೆಲ್ಗಳಲ್ಲಿ ಮೂರು ಸ್ಟೆಪ್ಗಳಲ್ಲಿ ಕ್ಲೀನ್ ಮಾಡುತ್ತೆ. ಇವ್ಯಾಪರೇಟ್ರಿಂದ ಸೆಡಿಮೆಂಟ್ಸ್ ಆಗಲಿ ಡರ್ಟ್ ಆಗಲಿ ಕ್ಲೀನ್ ಮಾಡಲಿಕ್ಕೆ ಒಂದು ಆಟೋ ಕ್ಲೀನ್ ಫಂಕ್ಷನ್ ಜೊತೆ ಕೂಡ ಬರುತ್ತೆ. ಟ್ವಿನ್ ರೋಟರಿ ಕಾಂಪ್ರೆಸರ್ ಆಗಲಿ, ಹಾಗೆ ಇನ್ನೂ ಅನೇಕ ಫೀಚರ್ಸ್ಗಳು ಈ ಎ ಸಿಯನ್ನು ಮಾರ್ಕೆಟ್ನಲ್ಲಿ ಒಂದು ಒಳ್ಳೆಯ ಚಾಯ್ಸನ್ನಾಗಿ ಮಾಡಿದೆ. ಸೊ ಈ ಫೀಚರ್ಸ್ಗಳನ್ನ ಬಗ್ಗೆ ನಿಮಗೆ ಏನಾದರೂ ಮಾಹಿತಿ ಬೇಕಾಗಿದ್ದಲ್ಲಿ, ಎ ಸಿಯಲ್ಲಿ ಏನಾದರೂ ಡೀಟೇಲ್ಸ್ ಬೇಕಾಗಿದ್ದಲ್ಲಿ ನಮ್ಮ ವಿಡಿಯೋನ ಕೆಳಗಡೆ ಕಮೆಂಟ್ ಮಾಡಿ, ನಾವು ನಿಮಗೆ ಅಲ್ಲಿಂದನೇ ರಿಪ್ಲೈ ಮಾಡ್ತೀವಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿನಲ್ಲಿ ಶೇರ್ ಮಾಡಿ. ಎ ಸಿ ಪರ್ಚೇಸ್ ಮಾಡೋಕ್ಕಿಂತ ಮುಂಚೆ ಅವರಿಗೆ ಒಂದು ಈ ವಿಡಿಯೋ ನೋಡಿದರೆ ಅವರಿಗೆ ಅನುಕೂಲ ಆಗ್ಬೋದು. ಹಾಗೆ ನಮ್ಮ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಇನ್ನೂ ಹೀಗೆ ಹೆಚ್ಚಿನ ಒಂದು ಅಪ್ಲಯನ್ಸ್ಗಳ ವಿಡಿಯೋವನ್ನು ಮಾಹಿತಿಯನ್ನು ತರ್ತಾ ಇರ್ತೀವಿ. ಧನ್ಯವಾದಗಳು.